ಯಾಕಡೆ ಹೋಯ್ತು ನಾವು ನಿಮ್ಮಲ್ಲ? ಏ ಅನಿತಾ,
ಹೇಳ್ರಿ.
ಬಾ ಇಲ್ಲಿ. ಎಲ್ಲಿ ಬಿತ್ತು?
ಯಾಕ್ರಿ, ಏನಾತ? ಏನ್ ಹುಡ್ಕ್ಯಾಡತ್ತೀರಿ?
ಇಲ್ಲಿ ನಿನ್ನೆ ರಾತ್ರಿ ಒಂದು ವಿಮಲ್ ಇಟ್ಟಿದ್ದೇನ.
ಹಾ.
ಯಾರು ತಿಂದಾರದು?
ನಾನ ತಿಂದೇನ್ ಬಾ.
ನೀ ತಿಂದಿ? ನೀ ಯಾವ ಚಾಲೂ ಮಾಡಿ ತಿಲ್ಲಾಕ?
ನನ್ ಮದ್ವೆ ಯಾಕಂದ್ರ ಪೈಲಾನ ತಿಂತಿದ್ದೆ ನಾನ.
ಹೌದಾ? ನಿಮ್ಮ ಅಪ್ಪ ನನಗೆ ಏನು ಹೇಳಿಲ್ಲಲ್ಲ.
ಅಲ್ಲೇ ಇದ್ದಿರ್ಬೇಕು ನೋಡ್ರಿ.
ಹಿಂಗೆ ದಬ್ತಿ, ನಮ್ಮ ಟೆನ್ಷನ್ ನಮಗಿರ್ತದ. ನಾವು ನಿಮ್ಮಲ್ದು ಯಾಕಡೆ ಹೋಯ್ತು? ನಾವು ಇಲ್ಲೇ ಇಲ್ಲೇ ಇಟ್ಟಿದ್ದೆ ಮ್ಯಾಗ ಇಲ್ಲ.
ರೀ, ಎಲ್ ಹೊಂಟ್ರಿ?
ಇಲ್ಲೇ ಅಂಗಡಿ ಹೊಂಟ್ರಿ ವಿಮಲ್ ತರ್ಲಾಕ.
ಶಾಲ್ಯಾಗೇನೋ ಪಿಂಟ್ಯಾಗೇನೋ ಕಟಿಂಗ್ ಮಾಡ್ಸೋಮ ಅಂತ ಹೇಳ್ಯಾರಂತ ಟೀಚರ್, ಕರ್ಕೊಂಡೋಗಿ ಕಟಿಂಗ್ ಮಾಡ್ಸೊಂಬರ್ರಿ ಅವಂಗ. ನೋಡ್ರಿಲ್ದ ಪಾಪ ಕೂದ್ಲು ಯಾಪರಿ ಬಂದಾವ, ವಜ್ಜ ಆಗಿರ್ಬೇಕದ್ರ ತೆಲಿಗೆ.
ಆಯ್ತಾಯ್ತು, ನಾಳೆ ಮಾಡ್ಸ್ಬರ್ತಿದ್ದು.
ನಾಳೆ ಶಾಲ್ಯಾಗ ಕರ್ಕೊಂಬರಂತ, ಟೀಚರ್ ಹೊಡ್ಯಾಕತ್ತಾರಂತ.
ಏ ಅವನು ಮೊನ್ನೆ ಮಾಡ್ಸಿನಿ, 15 ದಿನ ಆಯ್ತು ಮಾಡಿಸಿ ಕಟಿಂಗ್, ನೋಡಿ ಅಟ್ ಬಂದಾಗ ಕೂದ್ಲು.
ಒಂದ್ ಲೀಟರ್ ತೆಲಿಗಿಲ್ಲ ಐತಿಲ್ಲ ನಿಮಗ? 15 ದಿನ ಆತ ಕಟಿಂಗ್ ಮಾಡ್ಸೊಂಬಂದ್, 2 ತಿಂಗಳಾತ.
2 ತಿಂಗಳಾಯ್ತಾ?
ಹಾ.
ಅವನು
ಯವ್ವ, ನಾನು ಹೆಬ್ಬುಲಿ ಕಟಿಂಗ್ ಮಾಡಿಸತ್ತೇಳ ಅಪ್ಪಗ.
ಹಾ, ಹೆಬ್ಬುಲಿ ಕಟಿಂಗ್ ಅಂತ ನೋಡ್ರಿ, ಹೆಬ್ಬುಲಿ ಮಾಡ್ಸೊಂಬರ್ರಿ ಅವಂಗ.
ಹೆಬ್ಬುಲು ಕಟಿಂಗ ಯಾಕ? ಕುದುರೆ ಕಟಿಂಗ್ ಮಾಡ್ಯಾನು.
ಬೇಡ, ಹೆಬ್ಬುಲಿ ಕಟಿಂಗ.
ಅವ ಹೆಬ್ಬುಲಿ ಕಟಿಂಗ್ ಅನ್ನತಾನ, ಹೆಬ್ಬುಲಿ ಕಟಿಂಗ್ ಮಾಡ್ಸೊಂಬರ್ರಿ.
ಏ, ಯಾ ಹೆಬ್ಬುಲ್ ತಿಂದಿ ನಡಿ.
ಮಾಮಿ, ನನಗೆ ಕುದುರೆ ಕಟಿಂಗ್ ಬೇಡ, ಹೆಬ್ಬುಲಿ ಕಟಿಂಗ್ ಮಾಡಿಸತ್ತೇಳ ಹೋಗ.
ಅವಂಗ ಕುದ್ರಿ ಕಟಿಂಗ್ ಬೇಡ ಅಂತ, ಹೆಬ್ಬುಲಿ ಕಟಿಂಗ್ ಮಾಡ್ಸೊಂಬರ್ರಿ. ಹಂಗ್ಯಾಕ್ ಮಾಡತ್ತೀರಿ ನೀವ?
ಏ, ಯಾವ್ದಾರು ಮಾಡ್ತ ನಡಿಲಿ. ಏನ್ ಹೆಬ್ಬುಲ್ ತಿಂದಿ ಅವನು?
ಹಾ, ಹೋಗಪ್ಪ, ಹೋಗ್ ಮಾಡ್ಸೊಂಬರ್ರಿ.
ಏ ಪಿಂಟೆ, ಕುದುರೆ ಕಟಿಂಗ್ ಮಾಡಿಸ್ತೀನಿ ಲೇ, ಚಲೋ ಕಾಣತ್ ನನಗೆ, ಗೊತ್ತಿಲ್ಲ ನಿನಗೆ.
ಏ ಅಲ್ಲ ಮಾಮಿ, ಹೆಬ್ಬುಲಿ ಕಟಿಂಗ್ ಮಾಡಿಸತ್ತೇಳು.
ಏ
ನಿಮಗ್ ಏನ್ ಹೇಳ ನಾನು ಹೆಬ್ಬುಲಿ ಕಟಿಂಗ್ ಮಾಡ್ಸಂತ ಹೇಳೇನಿಲ್ಲ?
ಆಯ್ತು, ಅದೇ ಮಾಡ್ತೀನಿ ಬಾ. ಮತ್ತೆ ಬರ್ತಾವ ಕೂದ್ಲಾವು, ಮತ್ತೆ ಬರ್ತಾವ ಕೂದ್ಲು ಅದಕ್ಕೆ.
ಮತ್ತ ಒಳ್ಳೆ ಕುದ್ರಿ ಕಟಿಂಗ್ ಅಂತೀರಂತಲ್ಲ ಅವಂಗ. ಹಾ, ಬರ್ಲಿ ಹೋರಿ, ಮಾಡ್ಸೊಂಬರಾಕ್ ಬರ್ತೈತಿ. ಹೆಬ್ಬುಲಿನ ಮಾಡ್ಸೊಂಬರ್ ನೋಡ.
ಆಯ್ತು ನಡಿ.
ಬ್ಯಾರೆ ಏನ್ರ ಮಾಡ್ಸೊಂಬಂದಿರ್ ಮತ್ತ.
ಪಿಂಟೆ ಹೇಳೋದು ಕೇಳಲೆ, ಕುದುರೆ ಕಟಿಂಗ್ ಭಾರಿ ಇರ್ತದ ನೋಡು.
ಏನು ಬೇಕು ಬಡ್ಕಲ್ಲ, ಈಗ ಬಂದಿದಾರ ಭಾಳ ದಿನಕ್ಕೆ.
ಏನು ಕಿಲೆ ಸ್ವಲ್ಪ ಮಗನಿಗೆ ಕಟಿಂಗ್ ಮಾಡ್ಬೇಕ್ರ. ವಿಮಲ್ ಕೊಡ್ರ ಒಂದು.
ಹಾಂ, ಹಿಮಾಲ ಏಸು?
ಒಂದು ಕೊಡ್ರಿ ಸಾಕು.
ಅಪ್ಪ, ನನಗೆ ಲಾಲಿಪಾಪ್ ಇಸ್ಕೊಡು ಮತ್ತ.
ಲಾಲ್ಪಾಪ್ ಯಾಕಲೇ? ಈಗ ಕಟಿಂಗ್ ಮಾಡಿಸ್ತೀನಿ ನಿನಗೀಗ.
ಲಾಲಿಪಾಪ್ ಇಸ್ಕೊಡು.
ಹೆಂಗಂದ್ರಿ ಇವು?
1 ರೂಪಾಯಿಗೆ ಒಂದು.
ಎರಡು ಕೊಡ್ರಿ. ಎಷ್ಟೈತ್ರಿ?
7 ರೂಪಾಯಿ ಐತ್ರಿ.
ಆಮೇಲೆ ಕೊಡ್ರ.
ಏ, ರೊಕ್ಕ ಉದ್ರಿ ಕೊಡಲ್ರಿ ನಾವು.
ಬರ ಮುಂದೆ ಹಿಂಗೆ ಕೊಟ್ಟು ಹೋಗ್ಬಿಡ್ತೀನಿ ರೀ.
ಏ, ನಾವು ಇಲ್ಲಿ ಊರನವ್ರಿವಿ, ಊರನವ್ರಿಗೆ ಉದ್ರಿ ಕೊಡಲ್ಲ, ಅದು ಬೇಲೂರವ್ರಿಗೆ ಕೊಡ್ತೀವಿ.
ಆಯ್ತಾಯ್ತು ತೋರಿ, ಕೊಡ್ತೀನಿ.
ರೊಕ್ಕ ಇಲ್ಲತ್ತೀರಿ, ಎಲ್ಲಿ ಬಂದ್ರಿ?
ಅವೇ ಕಟಿಂಗ್ ಇಟ್ಟಿನ್ರಿ ರೊಕ್ಕ, ಮತ್ತೆ ಏನು ಮಾಡ್ತೀರಿ? ನಾಳೆ ಕೊಡ್ಬೇಕಂದೆ, ಮತ್ತೆ ನೀವೇನು ಬಿಡಲಾಗಿರೋ ರೊಟ್ಟ.
ಏ ಇಲ್ರಿ, ನಮ್ದು ಉದ್ರಿ ನಡೆಯಲ್ಲ.
ಏ,
ಏನು ಕೂಗಲದ ಬೊಕ್ಕಳು ಬಿಟ್ಟಿದ್ದಲ್ಲ.
ಸಾಲ ಟೀಚರ್ ಬೆಲ್ಲತ್ತಳತ್ತ.
ಹಾಂ ಹಾಂ ರೀ.
ಅದಕ್ಕೆ ಅಂಗಡಿ ಹೊಂಟೀನಿ ರೀ.
ಹಿಂಗೆ ರೀ, ಕೊಬ್ಬರಿ ಎಣ್ಣೆ ಹಚ್ಬೇಕಿಲ್ರಿ?
ಕೊಬ್ಬರಿ ಖಾಲಿ ಆದ್ರಿ ಮನ್ಯಾಗ.
ಸಿಗ್ತಾರ ನಮ್ಮ ಅಂಗಡ್ಯಾಗ.
ಹಾಂ, ಹೋಗ ಮುಂದೆ ಐತಿ ರೀ.
ಯಾಕಲ್ಲ.
ಹೋಗಿ ಬರ್ತೀನಿ ರೀ.
ಹಾಂ, ಹೋಗಿ ಬರ್ರಿ, ಮತ್ತೆ ಬರ್ರಿ. ಹಾಂ.
ಏ, ಬರ್ತೀವಿ ರೀ.
ಹಾಂ, ಇಲ್ಲೇ ಇರ್ತೀವಿ ರೀ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಹನುಮಂತಣ್ಣ.
ಹಾಂ.
ನನ್ನ ಮಗನಿಗೆ ಕಟಿಂಗ್ ಮಾಡೋನು ಅವನು.
ಮೊದ್ಲಿಂದೇ ಬಾಕಿ ಕೊಟ್ಟಿಲ್ಲ ನಾನೇ, ಮತ್ತ ಬಾಕಿನೇ ಒಂದ್ ವರ್ಷ ಆಯ್ತು.
ಏ, ಬಾಕಿ ಕೊಡ್ತೀನಿ ಮಾರ, ಈಗ ಮಾಡೋದು ಯಾವಾಗ ಹಬ್ಬ ಇಲ್ಲ ಅಂತ ಮಾಡೋನಿಗೆ.
ಮೊದ್ಲಿಂದ ಬಾಕಿ ಕೊಡು ಮೊದಲ.
ಕೊಡ್ತೀನಿ ಕೊಡ್ತೀನಿ, ಸಲ ಮಾಡ್ರೆ ಮಾಡು, ಕೊಡ್ತೀನಿ. ಅಣ್ಣ, ಇದು ಸ್ವಲ್ಪ ಸಣ್ಣ ಮಾಡು, ಈ ಕಡೆ ಹಿಂದಿನ ಸಣ್ಣ ಮಾಡು.
ನಾ ಮಾಡ್ತೀನಿ ಹೋರ, ಅಲ್ಲಿ ಹೋಗಿ ಕುಂಡ್ರ ಕಡೆ ಕಡೆ ಟೇಬಲ್ ಮ್ಯಾಗ.
ಸ್ವಲ್ಪ ಚಲೋ ಮಾಡು ಮತ್ತೆ.
ಹಾ, ಮಾಡ್ತೀನಿ ಕುಂಡ್ರು ನೀ.
ಓ, ಹೆಬ್ಬುಲಿ ಮಾಡ್ರಿ ನನಗ.
ನಿಮ್ಮ ಅಪ್ಪ ಎಲ್ಲ ಹೇಳ್ಯಾರ, ಮಾಡ್ತೀನಿ ಕುಂಡ್ರು ನಾ. ಏನ್ರಿ?
ಹನುಮಂತಣ್ಣ.
ಹೋರಿ.
4 ತಿಂಗಳು ಬರ್ಬಾರ್ದು ನೋಡು ಕಟಿಂಗ, ಹಂಗೆ ಮಾಡಿ.
ಹಾ, ನಾ ಮಾಡ್ತೀನಿ ಸುಮ್ಕುಂಡ್ರು, 4 ತಿಂಗಳ 5 ತಿಂಗಳು ಬರಲ್ಲ.
ಅವ್ವ, ಒಟ್ಟು ಕೂದ್ಲ ಬೋಳ್ಸಾನ, ಹೆಬ್ಬುಲಿ ಮಾಡ್ತೀನಿ ಅಂತೇಳಿ. ಏ ಸರಿ ಸರಿ, ಹೆಬ್ಬುಲಿ ಮಾಡ್ತೀನಿ ಅಂತೇಳಿ ಟಗಣ ಮಾಡಿ ಬಾ, ಮನಿಗೆ ಬಾ, ನಾನು ಹೋಗಿ ಹೇಳ್ತೀನಿ ಬಾ.
ಇದಕ್ಕೆ ಚಲೋ ಅದ, ಇದಕ್ಕೆ ಆಗ್ಯದ. ಏನು ನೀನು ರೊಕ್ಕ ಕೊಡ್ತೀನಿ ಅವನಿಗೆ.
ಬಾ.
ಏ ಹನುಮಂತಣ್ಣ.
ನಡಿ, ಮಮ್ಮಿ ಹೇಳ್ತೀನಿ.
ಏ ಹನುಮಂತ, ಭಾರಿ ಮಾಡಿ ಮಾಡು ಕಟಿಂಗ.
ಹ್ಞೂ.
ಹಿಂಗೆ ಮಾಡು ಮರ ನೀನು.
ಆಯ್ತು ಆಯ್ತು.
ಸಾಕಾಗ್ಯದ ಕಟಿಂಗ್ ಮಾಡಿ ಮಾಡಿ ನನಗೆ.
ಹಿಂಗ?
ನಡಿ ಮಮ್ಮಿ.
ನೀವು ಕೆಲಸ ಮಾಡು, ಮೊದ್ಲಿನ ತಗೋ, ಈಗಿನ ಬಾಕಿ ಹಚ್ಚು.
ಏ, ಮೊದ್ಲಿಂದ ಇರ್ಲಿ ಬಿಡು ಹೋ ಮರ, ಎರಡು ಮುರ್ಕೊಂಡ್ ಬಿಡ್ತೀನಿ ಹೀಗೆ.
ಎರಡು ಆ ಕಡೆ.
ಹ್ಞೂ.
ಮತ್ತೆ ಏನು ಹೇಳಿ ಮಾಡಿದೆ ಶಾಂಪು ಗಿಂಪು ಅವನಿಗೆ.
ಹಂಗೆ ತಾಯ ಕೊಡ್ತೀನಿ ತೋ. ಇಲ್ಲ ಇಲ್ಲ.
ಆಯ್ತು ತಗೋ, ಮತ್ತೆ ಕೊಡ್ತೀನಿ ತಗೋ ಮೊದ್ಲಿಂದು.
ಹ್ಞೂ. ಹಾಂ, ಆಯ್ತು ಆಯ್ತು.
ಏ, ಯಾಕೆ ಆಯ್ತು ಯಾಕೆ?
ಯಪ್ಪ.
ಯಾಕಲ್ಲ?
ಹೆಬ್ಬುಲಿ ಕಟಿಂಗ್ ಮಾಡಿಸ್ತೇಳಿ ಕುದುರೆ ಕಟಿಂಗ್ ಮಾಡ್ಸಿದಿ.
ಏ, ಕುದುರೆ ಕಟಿಂಗ್ ಅಲ್ಲಿದ್ದು.
ಹೋಗಲ್ಲ, ಕೂದ್ಲು ಬರತನ.
ಏ, ಚಲೋ ಅದಲ್ಲೇ ಕಟಿಂಗ್ ಇದು.
ಹೋಗ.
ಏನ್ ಅಲೆ ಪಿಂಟೆ, ಹಬ್ಬಲಿ ಮಾಡ್ಸ್ಕೊಂಡ್ ಬರ್ತೀನಿ ಅಂತ ಬೋಳ್ಸ್ಕೊಂಡ್ ಬಂದಿ ಅಲ್ಲ ಅಲ್ಲೇ ಕಟ್ಟಿಂಗ.
ಓ ಅಲ್ಲೇ ಸುಮ್ ಕುಂದ್ರು ನೋಡ.
ಏ, ಕಪ್ ಕುದ್ರ ನೀನು ಈಗ ಅಳ್ಳಾತನ.
ಪಿಂಟ್ಯ, ನಿನಗೆ ಗೊತ್ತಾಗಲ್ಲ, ಕೂದಲು ಸಣ್ಣಿದ್ರ ಹೆಡಕ್ ದಪ್ಪ ಆತದ ಗೊತ್ತನ್ ಮಗನ? ಪೈಲ್ವಾನ ಆಗ್ಬೋದು ನೀ.
ಏ ಹೋಗ. ಏ ಹೋಗ, ಅಲ್ಲಲ್ಲಿ ಎಡಕದಪ್ಪ ಪೈಲ್ವಾನ, ಸಾಲ್ಯಾಗ ಹುಡುಗರು ನಗ್ತಾರ. ಹ್ಮ್.
ಹುಡುಗರ್ ನಗ್ತಾರ? ಅವಕ್ಕೇನ್ ತಲೆ ಕೆಟ್ಟಿರ್ತಾವ, ನಗ್ತಾವ ಹಂಗೆ ಅವು.
ಏ ಅವ್ವ.
ಓಡ್ ಬಂದ್ ಇಲ್ಲಿ ಕೂತಿದಿ.
ಏ ಅವ್ವ. ಏ ಅವ್ವ.
ಏ, ಯಾಕೆ ಬರ್ತಲ್ಲ ಬಿಡು.
ಬಂದೆ ಮಗನ.
ಅವ್ವ.
ಅಲ್ಲ, ಅವನು ಅವನು ಹಳೆ ಹಚ್ಚನಲ್ಲೋ ಮರ. ಹಲೋ ರೀ.
ಮಾಮಾರ ಎಲ್ಲಿರಿ?
ಹಾಂ, ಹೇಳ್ರಿ ಹಳೆದವ್ರ. ಇಲ್ಲೇ ಗಾಡಿ ಜರ ಟ್ರೈಲಿ ಬಿಚ್ಚಕತ್ತಿದ್ದೆ.
ಹೌದ್ರಾ, ನಿಮ್ ಮಗಳಿಗೆ.
ಏ, ಏನಾಗ್ಯದ ಮಗಳಿಗೆ?
ಅದೇ ನಿಮ್ ಮಗಳಿಗೆ.
ಹಾ, ಹಲೋ ಹಲೋ, ಏನಾಗ್ಯದ ಯಪ್ಪ? ಹಲೋ ಹಳೆ, ಇವನು ಕಟ್ಟೈತೆ. ಹಲೋ, ಏನೈತೆ ಅನ್ಬೇಕು ನನ್ನ ಮಗಳಿಗೆ? ಈ ಹಳೆ ಒಂದು ಹುಚ್ಚುಳಿ ಮಗ ಅರ್ಧಂಬರ್ಧನ ಹೇಳ್ತಾನ ಬಾಡ್ಯಾನ ಮಗ ಇವನು. ಇವನ ಕಾಲಾಗ ಸಾಕಾಯ್ತು. ಏನು ಮಾಡ್ಬೇಕು ನನ್ನ ಮಗಳಿಗೆ ಏನೈತೆ ಅನ್ಬೇಕು? ಸುಮ್ಮ ಗಾಡಿ ತೊಗೊಂಡು ನಾನೇ ಹೋಲೇನತ್ತೀನಿ. ಈಕಿ ಹೇಳ್ದೆ, ಸಿಟ್ಟ ಸಿಟ್ಟ ಭಾಳ ಈಕಿಗೆ. ಏನಂತಾಳು ಏನಿಲ್ಲ, ಹಳೆಯಾಗ ಎಲ್ಲಿ ಹೊಡೆದಾಡವ ಕಾಲಾಗ ಮಕ್ಕಳು ಸಾಕ್ ಸಾಕಾಗ್ಯದ ನೋಡ. ಲಗ್ನ ಆಗಿ ಒಂದು ಮಗ ಹಡದ್ರು ಏನೋ ಹುತ್ತುತ್ತರಂಗೆ ಯಾವ ಯಾವಾಗ ಶಾಣೆ ಆತೋ ಯಾವಾಗಿಲ್ಲೋ. ಅವನ ಏನೋ ಹುಸುಳಿ ಮಗ, ನಾನು ಒಂದು ಮಾತು ಖರೆ ಹೇಳಲ್ಲ ಏನೋ ಇಲ್ಲ.
ಲೇ, ನನ್ನ ಮೊಮ್ಮಗನ ತಲೆ ಬೋಳಿಸಿರಲ್ಲ ಲೇ.
ಓ, ಏನೈತ್ರಿ ಮಾಮ? ಏ ನಿಂತಮ್ಮ, ಏ ನಿಂತಮ್ಮ. ಯಾಕ್ರಿ ಮಾವ, ಏನಾಯ್ತು?
ಯಪ್ಪ, ಎದೆ ನೋವು.
ಏನು ಸೌತ್ರ? ಕುಂದ್ರಿ ಕುಂದ್ರಿ ಇಲ್ಲಿ ಕುಂದ್ರಿ, ಈಗ ಬಾಜು ಕುಂದ್ರಿ.
ಏನತ್ತಿಪ್ಪ?
ಕುಂದ್ರಿ.
ನೀರ್ ಕುಡಿ, ನೀರ್ ಕುಡಿ ಯಪ್ಪ.
ನೀರ್ ಬೇಡ, ನೀರ್ ಬೇಡ, ಎದೆ ನೋಸಾಗ್ತದ ಯಪ್ಪ.
ಏ ನೀರು ಬೇಡ ಬಿಡು. ಸರಿ ಸರಿ.
ನೀ ಕೈ ಬಿಡು, ನೀ ಬಿಡು ನೀ ಕೈಯ.
ಯಾಕ್ರಿ?
ಯವ್ವ, ಏ ಪೆಟ್ಟು ಬಿಡು, ನನ್ನ ಪಾಲಿಗೆ ನನಗೆ ಬಿಡು ಯಪ್ಪ.
ಯಾಕ್ರಿ, ಏನಾಯ್ತು ಹಿಡಿದ?
ನನ್ನ ಮೊಮ್ಮಗನಿಗೆ ಹಿಂಗೆ ಕಟ್ಟಿಂಗ್ ಮಾಡಿಸಿದೆ ಆ ಮಗನೇ ನೀ ನೋಡು, ಒಟ್ಟು ಕುಗುಲ ಬೋಳಿಸಿಟ್ಟೆ ಆ ಮಗನೇ ನೀ.
ಓ, ನಾ ಮಾಡ್ಸಿಲ್ರಿ. ಆ ಅಂಗಡಿದವನಿಗೆ ಹೆಬ್ಬುಲ್ ಕಡಿಗೆ ಮಾಡತ್ ಹೇಳಿನಿ, ಅವನೇ ಮಾಡ ನೋಡ್ರಿ ಹಂಗ.
ಅವ ಯಾಕೆ ಮಾಡ್ತಾನೋ ಒಲೆ? ನೀ ಹೇಳಿರ್ತಿ, ನೀ ಹ್ಯಾಂಗದಿ ಹ್ಯಾಂಗಿಲ್ಲ ನನಗೆ ಗೊತ್ತಿಲ್ಲ ನಾನು. ಅಲ್ಲ ಮಗನೇ ಒಯ್ದು, ನೀ ಎಷ್ಟು ಜಿಬುಟದಿ, ಎಷ್ಟು ಜಿಬುಣದಿ, ನೀ ಹ್ಯಾಂಗ ಸಂಸಾರ ಮಾಡ್ತೇನೋ ನನಗೆ ಗೊತ್ತಿಲ್ಲ.
ಹೌದ್ ನೋಡಪ್ಪ, ಹೋಗೋ ಮುಂದ ನಿನ್ನ ಹಳ್ಯಾಗ ತಾಕೀತ್ ಮಾಡ್ ಕಳ್ಸ್ಯಾನ, ಹೆಬ್ಬುಲಿ ಕಟಿಂಗ್ ಮಾಡ್ಸೋಮ ಅಂತಂದ ಬೋಳ್ಸ್ಕೊಂಡ್ ಬಂದ್ ಕುಂತಾನೀಗವ.
ಮುತ್ಯ, ಹೆಬ್ಬುಲಿ ಕಟಿಂಗ್ ಮಾಡ್ಸ್ನ ಅಂತೇಳಿ ಅವ ಕುದುರೆ ಕಟಿಂಗ್ ಮಾಡ್ಸ್ಯಾನ.
ಹಾ, ಎಲ್ಲ ಮಗನೇ ಒಯ್ದು.
ಅಲ್ರಿ ಮಾಮ, ಅವ್ರಿಗೆ ಅಂಗಡಿ ಹೇಳಿನ್ರಿ ನಾನು, ಹೆಬ್ಬುಲ್ ಕಟಿಂಗ್ ಮಾಡಪ್ಪ ಅಂತ ಹೇಳಿನಿ. ಅವ ಅಂದಾನ ಬಾಜು ಹೋಗ್ ಕುಂದ್ರಪ್ಪ, ನಾ ಮಾಡ್ತೀನಿ ಎಲ್ಲ ಅಂತಂದಾನ. ಅವ ಮಾಡನ್ರಿ, ನಾ ಏನು ಮಾಡ್ಲಿ?
ಏ ಮಗನ ಬಡ್ಕಲ, ಏನು ನಿಂದ ಲೆಕ್ಕ? ಇವನು ಅವನು ದಿನಕ್ಕೆ ಹತ್ತತ್ತು ವಿಮಲ್ ತಿಲ್ಲಕ ಅಲ್ಲೇ 50 ರೂಪಾಯಿ ಹೋತಾವ. ಆ ಮಗಂದು ಅವನು ಕಟಿಂಗ್ ಈ ಟೈಪ್ ಮಾಡಿಸಿದ್ಯಾ?
ಯಾಕ್ರಿ ಚಲೋ ಆಗಿಲ್ಲ ಕಟಿಂಗ? ಇಂಥ ಕಟಿಂಗ್ ಯಾರು ಮಾಡಿಸ್ತಾರೆ? ಚಲೋ ಮಾಡ್ಸಿನ.
ಚಲೋ ಮಾಡಿಸಿದ್ಯಾ ಇದು? ಸಾಲಿ ಹೋಗೋ ಹುಡುಗ ಅದು, ಸಾಲಿ ಹೋಗೋ ಹುಡುಗ ಹಿಂಗ್ ಮಾಡಿಸ್ತಾರ ಕಟಿಂಗ?
ಏನಾಗ್ಯದ್ರಿ ಮತ್ತೆ ಅದಕ್ಕೆ ಏನಾಗ್ಯದ? ಏನು ಮಾಡಕ್ ಮತ್ತೆ ಅಂಗಡಿದಾಗ ಮಾಡ್ಯಾನ್ರಿ, ಮತ್ತೆ ಏನು ಮಾಡ್ಬೇಕು? ಹೊರಗೆ ಹೋಗಿ ಬರಟಿಗೆ ಹಂಗೆ ಮಾಡಿಟ್ಟಾನ.
ನೀ ಹೇಳಿರ್ತೀವಲೇ, ನೀ ಹೇಳಿರ್ತೀವಲೇ, ನೀ ಹೇಳಿರ್ತಿ.
ಇವ ಹೋಗಿ ಹೇಳ್ಯಾನಲ್ಲಿ ಜಲ್ದಿ ಕೂದ್ಲು ಬರಬಾರ್ದಂತಂದ ಅವ್ರ ಹಿಂಗ್ ಮಾಡ್ ಕಳ್ಸ್ಯಾರಲ್ಲಿ.
ಹಾ,
ಏ ನಾ ಏನು ಹೇಳಿಲ್ರಿ.
ಆ ಎಲ್ಲ
ನಿಂದೆಲ್ಲ ಗೊತ್ತೈತಿ, ಸುಮ್ಮ ಕುಂದ್ರು.
ನೋಡ್ರಿ, ಎಲ್ಲ ಗೊತ್ತೈತ್ ನಾವು ಮಾರ ಬೇಕಾದ್ರೆ ಕೇಳ್ರಿ ನನ್ನ ಮಗನಿಗೆ, ಅಂಗಡಿಯವ್ರು ಹೇಳಿ ಕೇಳ್ರಿ ನಾವು.
ಮಗನೇ ಏನಂದ ಒಲೆ ಅವ ಏನಂದ?
ಸಣ್ಣಗೆ ಮಾಡಂದ ಇವನೇ.
ಹಾ ನೋಡ, ಸುಳ್ಳು ಹೇಳ್ತೈತಿ ನನ್ ಮಗ.
ಆ ಅಂಗಡಿ ಅವನಿಗೆ ಅಪ್ಪನ ಹೇಳ್ಯಾನ, ರೊಕ್ಕ ಬಡದ್ ಬಡದ್ ಸಾಕಾಗ್ಯದ, ಒಟ್ಟ 4 ತಿಂಗಳು ಕೂದ್ಲ ಬರ್ಲಾರ್ದಂಗ ಮಾಡಂದ ಹೇಳ್ಯಾನ ಮುತ್ತ ಅವನೇ.
ಇವನೇ ಅಂದಲ್ಲ, ಎಲ್ಲ ಮಗನೇ ಬಡಕಲ.
ಹ್ಮ್. ಹ್ಮ್.
ಲೇ ನಿನ್ನ ಅವನು ನಿಂದೇ ಕಾರ್ಬಾರ್ ಇರ್ತೋ ಲೇ, ನಿಂದೇ ಕಾರ್ಬಾರ್ ಇರ್ತೋ ಲೇ, ನಿಂದೇ ಇರ್ತೋ ಆ ಮಗನೇ.
ಏ ಏ ಮಾಡಿಲ್ರಿ, ನಾ ಯಾಕೆ ಬರ ನೋಡ್ರಿ, ಅಂಗಡಿದವ್ರು ಹೇನ್ರಿ.
ಆ ಸಣ್ಣ ಹುಡುಗ ಒಟ್ಟು ತಲೆ ಬೋಳ್ಸಿಟ್ಟಿ ಮಗನೇ ನೀ.
ಏ ನೀವು ಸುಳ್ಳು ಯಾಕೆ ಹೇಳ್ತಾರ ನಿಮ್ಮ ಮುತ್ಯಾಗ?
ಏಯ್ ಅಂದಾನೆ ನೀವ
ಎಂತ ಚಲೋ ನನ್ ಮಗ ಹೆಬ್ಬುಲಿ ಹೆಬ್ಬುಲಿ ಕಟಿಂಗ್ ಅನ್ನಕತ್ತಿದ್ನವ.
ಅಣ್ಣನ್ ಮುತ್ತೆ ಅವನೇ ಹೇಳ್ಯಾನ.
ಒಂದೇ ಮಾತು ನನಗೆ ಫೋನ್ಗೆ ಮಾಡಿ ಹೇಳ್ಬೇಕಿಲ್ಲ ನೀ ಮೊದಲೇ.
ಬೇಕಾದ್ರೆ ಹೋಗಿ ಅಂಗಡಿದವ್ರು ಕೇಳ್ರಿ.
ಕೇಳ್ಕೊಂಡ್ ಹೋಗಪ್ಪ ಇವ್ನು ಅಂಗಡಿಗೆ ಹೇಳ್ಕೊಂಡ್ ಹೋಗಿ ಇವ್ನು.
ನಡಿ ಮಗನೇ, ಅಂಗಡಿಗೆ ನಡಿ, ಬಾ ಕುಂದ್ರ ಟ್ರ್ಯಾಕ್ಟರ್ ಮ್ಯಾಲ ನಡಿ ಒಲೆ ಪಿಂಟ್ಯ ಬಾ ಒಳಗೆ.
ಹೋಗ್ಬರ್ರಿ, ನಾ ಯಾಕೆ ಬರ್ಲಿ, ಕರ್ಕೊ ಹೋರಿ ನೀವು. ಏ ಹೋಗ್ಲೇ ಹೋಗು, ಇಬ್ರು ಕಲ್ತು ಹೋರಿ.
ಏ ನಡಿ ಒಲೆ, ನೀನು ನಡಿ ಒಲೆ,
ನೀ ಹೋಗಲ್ ಮೊದಲ, ನೀ ಕರ್ಕೊಂಡ್ ಹೋಗಿ.
ನಾ ಅಲ್ಲಿ ಬರ್ಲ್ರಿ,
ಸೀದಾ ನಡಿಯಲ್ಲಿ. ನನಗೆ ಸಾಕ್ಷಿ ಬೇಕು. ಆ ಮಗನೇ ತಲೆ ನೋಡ, ಒಂದು ಪೂರಾ ಸ್ವಚ್ಛ ಮಾಡಿಟ್ಟಿ ಮಗನೇ ನೀ.
ಮತ್ತೆ ಬರ್ತಾ ತಗೋರಿ ಕೂದ್ಲ ಹಿಂಗೆ ಮಾಡ್ತೀರಿ?
ಅದು ನನಗೆ ಕತ್ತಿ ಹೇಳಕೋಬೇಡ, ಸೀದಾ ಗಾಡಿ ಮೇಲೆ ಕುಂದ್ರ ಈಗ.
ಶಲ್ಕಿ ಕೆತ್ತರ್ಗತೆ ಕೆತ್ತ ಬೋಳಿಸಿತಾನ ಹುಡುಗನ.
ಇಟ್ಟು ಚಲೋ ಕಟಿಂಗ್ ಆಗ್ಯದ ಹೆಸರು ಇಡ್ತೀರಲ್ರಿ.
ಹ್ಯಾಬ್ ಒಲೆ ಗಾಡಿ ಮೇಲೆ ಹ್ಯಾಬ್, ನೀ ಮೊದಲ ಭಾಳ ಮಾತಾಡಕ್ ಹೋಗ್ಬೇಡ.
ನಾವು ಬರ್ತೀನಿ ನೋಡ್ರಿ ನಾ.
ಹ್ಯಾಬ್ ಒಲೆ ನೀ ಹ್ಯಾಬ್ ಹ್ಯಾಬ್ ಇವತ್ತು ಗೊತ್ತೇ ಆಗ್ತದ, ಅವಂದು ತಪ್ಪದ ನಿನ್ ತಪ್ಪದ ಅನ್ನೋದು ಗೊತ್ತೇ ಆಗ್ತದ ಇಲ್ಲಿ.
ಅವನ್ ಹೇಳ್ತಾನ, ಅವನ್ ಹೇಳ್ತಾನ. ಅವನಿಗೆ ಇವತ್ತ ಆದ ಅವನಿಗೆ. ಮತ್ ಮಾ ಜಗಳ ಮಾಡಂಗ್ರಿ ಹೋಗಿ. ಏ ಬಿಟ್ಟ ಮಗನಿಗೆ ಇವತ್ತ.
ನೀ ಒಂದೇ ಮಾತಾಡಿದಂದ್ರ ನೋಡಿ ನಿನಗೆ ಹೇಳ್ತೀನಿ, ನಿನಗ ಎಲ್ಲ ಅವನ ಬಾಯಿಲಿ ಕೇಳ್ಕೊತೀನಿ ನಾ.
ಯಾಕ್ರಿ ನಾ ಮಾತಾಡ್ರಿ ಏನಾಗ್ತದ?
ನಾ ಮೊದಲು ಅವನ ಬಾಯಿಲಿ ಕೇಳ್ಕೊತೀನಿ.
ಏ ಕೇಳ್ರಿ, ಯಾರು ಮಾಡೋದು ಕೇಳ್ರಿ.
ಹಾ, ನಿನ್ನ ಬಣ್ಣ ಬೈಲ್ ಆತದಲ್ಲಿ ಹೋದ ಬಳಕ.
ಹ್ಮ್ ನಮ್ದೇನ್ ಮಾಡ, ನಾನು ಹೇಳೀನ್ರಿ ಹೆಬ್ಬುಲಿ ಮಾಡತ್ ಹೇಳೀನ್ರಿ, ಅವ ಮಾಡ್ಯಾನ್ರಿ ಕುದ್ರಿ ಕಟಿಂಗ್, ನಾರ ಏನ್ ಮಾಡ್ಲಿ?
ನೀ ಹೆಬ್ಬುಲಿ ಮಾಡಿದೋ, ಕುದುರೆ ಕಟಿಂಗ್ ಮಾಡಿದೋ, ಏನೋ 4 ತಿಂಗಳ ತನಕ ಕೂಗಲ ಬರಬಾರ್ದಂತ ಹೇಳಿದೋ, ಎಲ್ಲ ನನಗೆ ಗೊತ್ತಾತದಲ್ಲಿ.
ಏ ಏ ಹಂಗಂದಿಲ್ರಿ ನಾ, ಕಟಿಂಗ್ ಮಾಡಪ್ಪ ಚಲೋ ಮಾಡು, ನನ್ನ ಮಗನಿಗೆ ಸಾಲಿ ಹೋತಾನ.
ಹಾ, ನಿನ್ನ ಬಣ್ಣಗಳು ಅಲ್ಲೇ ಬೈಲಾಗಬೇಕು.
ಅಂಗಡಿ ಮುಚ್ಚಬೇಕ್ರಿ, ಮಾ ಇರ್ಲಾಕಿಲ್ರಿ ಅಂಗಡ್ಯಾಗ.
ಒಳ್ಳೆ ತರಿಸ್ತೀನಿ ಅವನ ಅಂಗಡಿಗೆ.
ಏ
ಆ ಅಂಗಡಿ ತರದು ಇವತ್ತ ಕರೆ ವಿಷಯ ಮಾಡವ ಗೊತ್ತಾತ ನನಗ ಜಂಪ್ ಅನ್ನೋದು.
ಸಾವ್ಕಾಸ್ ರೀ, ಜಂಪ್ ನೋಡ್ರಿ.
ನಾ ಮುದುಕಿ ಆಗಿನಿ ಗಾಡಿ ನಡೆಸಿ ನಡೆಸಿ.
ಗೊತ್ತದವ್ರಿ ನನಗೂ ಗೊತ್ತಿಲ್ಲ ನನಗೂ.
ಏನ್ ಹೇಳ್ತೋ?
ಹೌದು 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 ಗೊತ್ತದವ್ರಿ. ಸಾವ್ಕಾಸ್ ರೀ, ಓ ಸಾವ್ಕಾಸ್ ರೀ.
ಅವಕಾಶ ಹೋಲಿ. ಏಯ್ ಅಲ್ಲ, ಅವಕಾಶ ಹೊಂಟಿನ.
ಮುತ್ತೆ ಅವನೇ ನೋಡಿ ಕಟಿಂಗ್ ಮಾಡ್ದವ.
ಅವ ಇಲ್ಲ, ಆಯ್ತು, ಅವನ ಬಳಿ ಹೋಗಮ್ಮ ಈಗ.
ಹ್ಮ್.
ಸಾವಕಾಶ ಹೇಳಿನಿ.
ನೀವು ಹೋಗಿ ಕೇಳ್ರಿ, ನಾ ಬರಲ್ಲ.
ಏಯ್ ನೀ ನಡಿಯೋ ಮೊದಲ, ಮೊದಲ್ ನೀ ನಡಿ, ನೀ ನಡೀನಿ, ನನಗೆಲ್ಲ ಗೊತ್ತಾತ ನಡೀನಿ.
ನಾ ಯಾಕ್ ಬರ್ಲಿ, ಕೇಳ ಬರ್ರಿ ನೀವು.
ನನಗೇನು ಹೇಳ್ತಿದ್ದೀನಿ, ನಿನ್ನ ನಾಟಕ ಗೊತ್ತಾಗಲ್ಲ ನೀ ಮೊದಲು ಒಳಗೆ ನಡೀನಿ, ಕಾಲ್ ಒಳಗಿಡು, ನೀ ಮೊದಲು ನಡಿ ಒಳಗ.
ನೀವು ಕೇಳ್ರಿ, ಇಲ್ಲೇ ಅಂದಿರ್ತೀನಿ ನಾ.
ಕೇಳೋದು ಬೇಡ, ನೀ ಒಳಗೆ ನಡಿ, ನಿಂದ ಅಲ್ಲೇ ಗೊತ್ತಾಗ್ತದ ಏನನ್ನೋದು.
ಕೇಳ್ರಿ,
ಕುಂದ್ರ ನೀ ಕುಂದ್ರ, ನಾ ಹೇಳ್ತೀನಿ.
ಅಂದಿರ್ತೀನಿ ಕೇಳ್ರಿ ನೀವು.
ಹಾ ಹನುಮಂತ, ಕಟ್ಟಿಂಗ್ ನೀನೇ ಮಾಡಿಲ್ಲ ಇವನಿಗೆ?
ಹಾ ರೀ. ಹಾ, ನಾನೇ ಮಾಡಿದ್ರಿ.
ನೋಡು, ಅವನೇ ಮಾಡ್ಯಾನಂತ.
ಮತ್ತೆ ಅವರೇ ಮಾಡ್ರಿ, ಕೇಳ್ರಿ.
ಹಾ, ಏನು ಹೆಬ್ಬುಲಿ ಮಾಡಂತಂದಿದ್ದ?
4 ತಿಂಗಳು ಬರ್ಬಾರ್ದು ಅಂದಾರ ಅವ್ರ ಅಪ್ಪರ್ರಿ.
ಹೊಟ್ಟೆ 4 ತಿಂಗಳು ಕುಗುಲಾನೆ ಬರ್ಲಾರ್ದ ಮಾಡೋದು.
4 ತಿಂಗಳು ಕೂದಲು ಬರ್ಬಾರ್ದು ಅಂದಾರ್ರಿ.
ಏ ಹಂಗೆಲ್ಲಿದ್ದಿ ನೋಡ, ಸುಳ್ಳು ಯಾಕೆ ಹೇಳ್ತೀವ್ರಿಗೆ?
ಏ ಅಂದಾರ.
ಹಾ.
ಸುಳ್ಳು ಹೇಳ್ತಾನ ಅವ, ಸುಳ್ಳು ಹೇಳ್ತಾನ.
ನಾ ಹೆಂಗಂದಿಲ್ರಿ ಅವ್ರಿಗೆ, ಹೆಬ್ಬಲ್ಲಿ ಮಾಡಪ್ಪ 4 ತಿಂಗಳು ಬರ್ಬೇಡ ಅಂತ ಹೇಳಿ.
ಹೆಬ್ಬುಲಿ ಒಳಗ್ 4 ತಿಂಗಳು ಬರ್ತಾವ ಏನವು?
ಯಾರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತು.
ಅವ್ರ ಹೆಂಗಂದ್ರ ಮಾಡಿದ್ರಿ ಪಪ್ಪಗೌಡ್ರ.
ನೋಡ್ ಕೇಳೊಂದು, ಇದೇ ಖರೆ ಔಷಕ ಅಂತೇಳಿ ನಿನ್ನ ಬಳಿ ಬಂದಿದ್ದ ನಾ ಇಲ್ಲಿ.
ನೋಡಿ ಏನ್ರಿ, ಅವ್ರಿಗೆ ಎಲ್ಲ ಕೇಳಿನಿ, ಅವ್ರು ಹ್ಞೂ ಅಂದಾರ, ಚಲೋ ಮಾಡ್ತಿದ್ದಾರೆ, ಹಿಂಗೆ ಮಾಡಿಟ್ರ ನಾ ಏನ್ ಮಾಡ್ಬೇಕ್ರಿ?
ಇದೇ ಖರೆ ಔಷಕ ಅಂತೇಳಿ ಇವನ್ ಬಳಿ ಕರ್ಕೊಂಡ್ ಬಂದಿನ. ನೀ ಸುಳ್ಳು ಹೇಳ್ತೀನಿ, ನೀನು 18 ನಾಟಕ ಅವ್ ನೀನು.
ನನ್ನೇ ನಾಟಕ ಇರ್ತಾವ್ರಿ, ಬೇಕಾದ್ರೆ ಮಗನಿಗೆ ಕೇಳ್ರಿ, ಅದು ನಿಮ್ ಕಡೆ ಹೇಳತ್ತ, ಮತ್ತೆ ನಾ ಏನ್ ಮಾಡ್ರಿ?
ನನ್ನ ಕಡೆ ಯಾಕೆ ಹೇಳ್ತಾನವ?
ಹ್ಞೂ, ಮತ್ತೆ ಕೇಳ್ರಿ, ಯಾವ್ದು ಹೇಳಿಲ್ಲೇನಾ?
ಮುತ್ತೆ ಇವನೇ ಟಕಳೆ ಮಾಡತ್ ಹೇಳ್ಯಾನ.
ಅಂದಾನಿಲ್ಲ.
ಏ ಟಕ ಏನ್ರಿ, ಹೆಬ್ಬುಲಿ ಏನ್ರಿ?
ಹೆಬ್ಬುಲಿ ಹೇಳಿದ್ರೆ ಕೂಲ ಹಿಂಗಿರ್ತಾವೇನೋ. ಹನುಮಂತ, ಮಾಡೋದು ಮಾಡಿದಿ ಕಟಿಂಗ್, ನನ್ನ ಮೊಮ್ಮಗನಿಗೆ ಹಿಂಗ್ ಮಾಡೋದು ಆ ಕಟಿಂಗ್ ನೀ?
ಗೌಡ್ರ, ನಿಮ್ ಮಳ್ಯಾಗ ಕೆಟ್ಟ ಕಂಜೂಸನ ರೀ. ನೀವು ಕೂಲ ಬರ್ಬಾರ್ದ ಅಂದ್ರೆ ಕಟಿಂಗ್ ಮಾಡೋಣಂಗ್ ಮಾಡಿದ್ರಿ. ಮೊದ್ಲೇ ನಾನು ರೊಕ್ಕ ಕೊಟ್ಟಿಲ್ರಿ.
ಮೊದಲಿನ ಏನೋ ಕೊಟ್ಟಿಲ್ಲ.
ನಾ ಮೊದ್ಲೇ ಬಾಕಿನೇ ಅದ್ರನ.
ನೋಡು ನೋಡಲ್ಲಿ ಅಂಗಡಿ ಅವ ಸುಳ್ಳು ಹೇಳ್ತಾನೆ.
ಏನ್ರಿ, ಒಂದ್ ತಿಂಗಳು ಕೊಟ್ಟಿಲ್ರಿ ಒಂದೇ.
ಒಂದ್ ತಿಂಗಳದ್ ಕೊಟ್ಟಿಲ್ಲ ಅವ, 3 ತಿಂಗಳದ ಅಲ್ಲಾಗತ್ತನ.
3 ತಿಂಗಳ ಹನುಮಂತ ಕೊಟ್ಟಿಲ್ಲ ರೊಕ್ಕ?
ಕೊಟ್ಟಿದ್ದಿ, ಮತ್ತೆ ಹೊಳ ತೊಗೊಂಡಿದ್ರ ರೊಕ್ಕ ಅದ್ರನು.
ಅದೇ ಒಂದ್ ತಿಂಗಳದು.
ಏ, ಅವನ ಮ್ಯಾಗ ಯಾಕೆ ಹಾರಾಡ್ತಿ?
ಏ ಹೇಳಕತ್ತೀನ್ರಿ ನಾ.
ಒಳಗ ರಾಡಿ ಇಟ್ಕೊಂಡು ಅವನ ಮೇಲೆ ಹಾರಾಡ್ತಿ. ಅವ ಏನ್ ಮಾಡ್ತಾನ? ಕಣಚುಡ್ತಿ ಅವನಿಗೆ, ಕಣಚುಡ್ತೀನಿ.
ಏ ಎಲ್ಲಿ ಸುಟ್ಟಿ? ನಾ ಸುಟ್ಟಿನಿ, ಕೇಳ್ರಿ ಬೇಕಾದ್ರ.
ಒಡದೇವ್ ಅವನು ಒಂದೊಂದ್ ತಿಂಗಳ ಕೊಟ್ಟಕ್ಕೆ 3 ತಿಂಗಳು ಬಾಕಿ ಇಟ್ಟಿದಲ್ಲಿ.
ನೋಡ್ರಿ ಪಪ್ಪ ಗೌಡ್ರ, ಅವ್ರು ಹೇಳ್ದಂಗೆ ಕಟಿಂಗ್ ಮಾಡ್ಯದ್ರಿ. ನಿಮ್ ಕಿರಿಕಿರಿ ಬ್ಯಾಡ್ರಿ, ನಡ್ರಿ ಹೊರ ನಡ್ರಿ, ನಡ್ರಿ ಹೊರ ನಡ್ರಿ.
ಏ ನಿಂದ್ರ ಅಣ್ಣ.
ನಡ್ರಿ ನಡ್ರಿ ಹೊರ ನಡ್ರಿ ನಡ್ರಿ.
ನಡಿ ನೀ.
ಯಾಕೆ ಹನುಮಂತಣ್ಣ, ದಿನ ಇಲ್ಲೇ ಬರ್ತೀನಿ ಕಟಿಂಗ್ ಮಾಡ್ಕೊಳಕ.
ಬರ್ಲಾಕ್ ಬರ್ಲಿ, ನಮ್ ಕಿರಿಕಿರಿ ಬ್ಯಾಡ, ನಡ್ರಿ ಹೊರಗ್ ನಡ್ರಿ ಹೊರಗ್ ನಡ್ರಿ ನಡ್ರಿ ಹೊರ ನಡ್ರಿ ಹೊರ ನಡ್ರಿ.
ಏ ಹಿಂಗ್ಯಾಕ್ ಮಾಡ್ತೀವಿ ಹನುಮಂತಣ್ಣ?
ಹೊರ ನಡ್ರಿ ಹೊರ ನಡ್ರಿ ಹೊರ ನಡ್ರಿ.
ಬಾರಿಕಲ್ ಇಲ್ಲೇ ದಾಡಿ ಮಾಡ್ಕೊಳಕ್ ನಿಂಬಲ್ಲಿ ಬಂದಿ.
ಹೊರ ನಡ್ರಿ ಹೊರ ನಡ್ರಿ ಹೊರ ನಡ್ರಿ.
ನನ್ನ ಮಗನಿಗೆ ಇಲ್ಲೇ ಮಾಡಿಸ್ತೀನಿ ದಿನ.
ನಡ್ರಿ, ಯಾಕೆ ಮಾಡ್ರಿ, ನಡ್ರಿ ಹೊರ ನಡ್ರಿ.
ಬಾ.